ನಮಸ್ಕಾರ ಕರ್ನಾಟಕ, ಎಲ್ರಿಗೂ ಬೆಳಗಿನ ಶುಭೋದಯ. ಇವತ್ತಿನ ಕೆಲಸ ಆರಾಮಾಗಿ ಶುರುವಾಯಿತು. ಸೊ ಗಾಡಿ ಎತ್ಕೊಂಡು ಡ್ಯೂಟಿಗೆ ಅಂತ ಹೊರಟೆ. ಅದಿರಲಿ, ನಾವು ಮುಖ್ಯವಾದ ವಿಷಯಕ್ಕೆ ಬರ್ತೀನಿ ಸ್ನೇಹಿತರೆ. ನೀವು ತಮ್ಮನೇಲಿ ನೋಡಿದಿರಿ, ಈಗ ಶಾಲಿನಿಯನ್ನು ಒಂದು ಜೀವದ 8 ವರ್ಷದ ಒಂದು ಸತ್ಯ ಘಟನೆಯನ್ನು ಹೇಳ್ತೀನಿ ಅಂತ ನಾನು ಈ ಒಂದು ವಿಡಿಯೋ ಮೂಲಕ ಹೇಳ್ತಾ ಇದ್ದೀನಿ. ಜೊತೆಗೆ ಎಲ್ರಿಗೂ ವಿನಾಯಕ ಒಳ್ಳೇದು ಮಾಡಲಿ ಅಂತ ಹಾರೈಸ್ತಾ ಈ ಒಂದು ಮುಖ್ಯವಾದ ವಿಷಯಕ್ಕೆ ಬರ್ತೀನಿ ಸ್ನೇಹಿತರೆ. 8 ವರ್ಷಗಳ ಪ್ರೀತಿ ಮದುವೆಗೆ ತಿರುಗಿ ಮನೆಯವರೆಲ್ಲ ಒಪ್ಪಿಗೆ ಕೊಟ್ಟು ಮದುವೆ ಆಗ್ತಾರೆ. ಮದುವೆ ಆದಮೇಲೆ ಶಾಲಿನಿ ಮತ್ತು ಅವರ ಪತಿ ತುಂಬ ಚೆನ್ನಾಗಿ ಸಂಸಾರ ನಡೆಸ್ತಾ ಇರ್ತಾರೆ. ಯಾವುದೇ ಬಿರುಕಿಲ್ಲದೆ, ಯಾವುದೇ ಒಂದು ಅಡೆತಡೆ ಇಲ್ಲದೆ ಜೀವನ ಸಾಗ್ತಾ ಇರತ್ತೆ. ಆದರೆ ಇರುತ್ತೆ, ಒಂದು ಜೀವನದಲ್ಲಿ ಏಳು ಬೀಳುಗಳು ಇರುತ್ತೆ, ಕಾಲುಗಳು ನಡೆಯುವಂಥ ಕಾಲುಗಳು ಎಡವುತ್ತೆ. ಆದರೆ ಇಲ್ಲಿ ಯಾಕೆ ಎಡವುತ್ತು, ಏನಾಯಿತು ಅನ್ನೋದು ಮುಂದೆ ನಿಮಗೆ ವಿಷಯ ಗೊತ್ತಾಗತ್ತೆ ಸ್ನೇಹಿತರೆ. ಜೊತೆಗೆ ಇನ್ನೊಂದು ಹೇಳ್ತೀನಿ, ಯಾವುದೇ ಸಂಬಂಧದಲ್ಲಾಗಲಿ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ತುಂಬ ತುಂಬ ಮುಖ್ಯವಾಗಿರುತ್ತೆ. ಹೊಂದಾಣಿಕೆ ಇದ್ದರೆ ಜೀವನ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಯಾಕೆಂದರೆ ಈ ಒಂದು ಕಥೆಯ ಬೇಸ್ಮೆಂಟ್ ಅದೇನೆ, ಹೊಂದಾಣಿಕೆ. ಹೊಂದಾಣಿಕೆ ಎಷ್ಟು ಮುಖ್ಯ ಅಂತ ಈ ಒಂದು ಕಥೆಯ ಕಂಪ್ಲೀಟ್ ಆದಮೇಲೆ ನಿಮ್ಗೆ ಗೊತ್ತಾಗತ್ತೆ. ಸೊ ಇವತ್ತಿನ ಒಂದು ಆ ಕಥೆಗೆ ಬರೋದಾದರೆ, ಮದುವೆಯಾಗಿ ಶಾಲಿನಿ 3 ತಿಂಗಳ ಗರ್ಭಿಣಿ ಆಗ್ತಾರೆ. ಸಂಸಾರ ಸುಖ ಸಂಸಾರವಾಗಿರುತ್ತೆ. ಅವರ ಯಜಮಾನರು ಅಂದರೆ ಅವರ ಪತಿ ಬಂದು ಇಂಜಿನಿಯರ್ ಕೆಲಸಕ್ಕೆ ಹೋಗ್ತಾ ಇರ್ತಾರೆ. ಬೆಂಗಳೂರಲ್ಲಿ ಪತಿ ಇದ್ದರು, ಅಜ್ಜಿ ಮನೆಯಲ್ಲಿ ಶಾಲಿನಿ ಇದ್ದರು. ಯಾಕೆಂದರೆ ಶಾಲಿನಿಗೆ ತಂದೆ ತಾಯಿ ಇಬ್ಬರೂ ಇರಲಿಲ್ಲ. ಅವರ ಪತಿ ಇಂಜಿನಿಯರಿಂಗ್ ಕೆಲಸದ ಮೇಲೆ ಬೆಂಗಳೂರಲ್ಲಿರ್ತಾರೆ, ಇವರು ಅಜ್ಜಿ ಮನೇಲಿರ್ತಾರೆ. ಸೊ ಹೀಗೆ ನಗ್ನಗ್ತಾ ಸಾಗಬೇಕಾದ್ರೆ ಸಂಸಾರಕ್ಕೆ ಯಾರು ಹುಳಿ ಹಿಂಡಿದ್ರು ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಸಡನ್ನಾಗಿ ಒಂದು ದಿನ ಆ ಒಂದು ರಾತ್ರಿ ಅವರ ಪತಿ ಏನು ಬೇಡ, ಬೆಂಗಳೂರಿಗೆ ಬಂದ್ಬಿಡು, ನೀನು ಊರಲ್ಲಿರಬೇಡ ಅಂತ ಅವ್ರನ್ನ ಬರ ಹೇಳ್ತಾರೆ. ಶಾಲಿನಿ ಅದಕ್ಕೆ ಅಪೋಸ್ ಮಾಡ್ತಾರೆ, ನಾನು ಒಬ್ಬರೇ ಅಜ್ಜಿನ ಬಿಟ್ಟು ಬರೋಕ್ಕಾಗಲ್ಲ, ದಯವಿಟ್ಟು ಕ್ಷಮಿಸಿ ಅಂತ. ಆದರೆ ಯಾಕೆ ಆ ಪತಿ ಆ ಥರ ಯಾಕೆ ಹೇಳಿದ್ರು ಅಂತ ಶಾಲಿನಿಯ ಮನಸ್ಸಲ್ಲಿ ಒಂದು ಪ್ರಶ್ನೆ ಮೂಡ್ತಾ ಇರತ್ತೆ. ಎಲ್ಲರಿಗೂ ಕಾಲ್ ಮಾಡಿ ಈ ಥರ ಆಗ್ತಾಯಿದೆ, ಯಾರು ಏನು ಹೇಳಿದ್ರು ಗೊತ್ತಿಲ್ಲ, ನನ್ನ ಲೈಫ್ ಹಾಳಾಗ್ತಿದೆ ಅಂತ ಬೇಡ್ಕೊಳ್ತಾರೆ. ಯಾರೂ ಸಂಬಂಧಿಕರು ಕೂಡ ಅದಕ್ಕೆ ಸ್ಪಂದಿಸಲ್ಲ. ಯಾಕೆಂದರೆ ನೀನು ಲವ್ ಮ್ಯಾರೇಜ್ ಆಗಿದೆಯಾ, ನಾವು ಯಾವುದೇ ಕಾರಣಕ್ಕೂ ಮಧ್ಯೆ ಬರೋಕ್ಕಾಗಲ್ಲ, ನೀವು ನೀವು ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು ಅಂತ ಅವರ ಹತ್ರಕ್ಕೆ ಯಾರೋ ಬರದೋಗ್ತಾರೆ. ಇದಾದ್ಮೇಲೆ ಶಾಲಿನಿ ನಾನು ಅಜ್ಜಿನ ಬಿಟ್ಟು ಬರೋಕ್ಕಾಗಲ್ಲ ಅಂತ ಇವರು ಕೂಡ ಒಂದು ಕೋಪದಿಂದ ಹೇಳಿ ಫೋನ್ನ ಕಟ್ ಮಾಡಿಡ್ತಾರೆ. ಸೊ ಅದಾದ ನೆಕ್ಸ್ಟ್ ಡೇ ಸಾಯಂಕಾಲ 6 ಗಂಟೆಗೆ ಅವರ ಮನೆಯಲ್ಲಿ ಒಂದು ಕೃತ್ಯ ನಡೆಯುತ್ತೆ. ಆ ಕೃತ್ಯ ಏನು ಅಂದರೆ ಅವರ ಅಜ್ಜಿಯ ಸಾವಾಗುತ್ತೆ. ಆದರೆ ಆ ಅಜ್ಜಿಯ ಸಾವು ಸಹಜ ಸಾವಲ್ಲ, ಅದು ಕೊಲೆಯಾಗಿರುತ್ತೆ. ಆದರೆ ಆ ಕೊಲೆ ಹಿಂದಿನ ರಹಸ್ಯ ಏನು, ಅದು ಯಾಕೆ ಕೊಲೆ ಆಯಿತು, ಅದ್ರದ್ದು ಹಿಂದಿನ ಕಾರಣ ಏನು ಅನ್ನೋದನ್ನು ನಾನು ಮುಂದಿನ ಎಪಿಸೋಡಲ್ಲಿ ತಿಳಿಸ್ತೀನಿ. ಅಲ್ಲಿವರೆಗೂ ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ನಿಮ್ಮ ಸಪೋರ್ಟ್ ನಮಗಿರಲಿ. ಇದು ಯಾವುದೇ ಕಥೆ ಇಲ್ಲ, ಇದು ಸತ್ಯ ಘಟನೆ. ಕಾಯ್ತಾ ಇರಿ, ಒಳ್ಳೆಯದಾಗಲಿ.